भारत माता की, बोलो भारत माता की। ಮಹಾತ್ಮ ಗಾಂಧೀಜಿ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರಿಗೆ.
ಹುಲಸೂರು ಪಟ್ಟಣದಲ್ಲಿ ಹರ್ ಘರ್ ತಿರಂಗಾ ಯಾತ್ರೆ ನಿಮಿತ್ತ ಗಮನ ಸೆಳೆದ ಬೈಕ್ ರ್ಯಾಲಿ. ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಅಂಗವಾಗಿ ಹರ್ ಘರ್ ತಿರಂಗಾ ಅಭಿಯಾನದಡಿ ಹುಲಸೂರು ಪಟ್ಟಣದಲ್ಲಿ ಬುಧವಾರ ಆಗಸ್ಟ್ 13ರಂದು ತಾಲೂಕು ಆಡಳಿತದ ನೇತೃತ್ವದಲ್ಲಿ ಜರುಗಿದ ತಿರಂಗ ಯಾತ್ರೆಯ ಬೈಕ್ ರ್ಯಾಲಿ. ಪಟ್ಟಣದ ಗಾಂಧಿ ವೃತ್ತದಿಂದ ಪ್ರಾರಂಭವಾದ ತಿರಂಗ ಯಾತ್ರೆ ಬೈಕ್ ರ್ಯಾಲಿ ಬೋಮಗುಂಡೇಶ್ವರ ವೃತ್ತ, ಬಸವನಕಟ್ಟಿ ಮುಖಾಂತರ ಬಸವೇಶ್ವರ ವೃತ್ತದವರೆಗೆ ಬೈಕ್ ರ್ಯಾಲಿ ಜರುಗಿತು. ಕೈಯಲ್ಲಿ ತ್ರಿವರ್ಣ ಧ್ವಜ ಹಿಡಿದು ಹುಲಸೂರು ಬಸವಕಲ್ಯಾಣ ಮುಖ್ಯ ರಸ್ತೆಯಲ್ಲಿ ಮಾನವ ಸರಪಳಿ ರಚಿಸಿ "ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ" ಜಯಘೋಷಗಳು ಕೇಳಿಬಂದವು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶಿವಾನಂದ್ ಮೇತ್ರೆರವರು ಮಾತನಾಡಿ, ಸ್ವಾತಂತ್ರ್ಯೋತ್ಸವದ ಸವಿನೆನಪಿಗಾಗಿ ಹರ್ ಘರ್ ತಿರಂಗ ಅಭಿಯಾನದಡಿ ಇಂದಿನಿಂದ ತಮ್ಮ ಮನೆಯ ಮೇಲೆ ತಿರಂಗಾ ಧ್ವಜ ಹಾರಿಸಿ ತಿರಂಗಾ ಧ್ವಜದ ಮೇಲೆ ಹಾಗೂ ದೇಶದ ಮೇಲೆ ಗೌರವ ಇರಬೇಕು ಎಂದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ್ ಕಡಾದಿ ಮಾತನಾಡಿ, ಪ್ರಧಾನಮಂತ್ರಿಗಳ ಸಂಕಲ್ಪದಂತೆ ಹುಲಸೂರು ತಾಲೂಕು ಆಡಳಿತ ವತಿಯಿಂದ ಹರ್ ಘರ್ ತಿರಂಗ ಯಾತ್ರೆಯ ಅಭಿಯಾನದಡಿ ಕೈಯಲ್ಲಿ ತಿರಂಗಾ ಧ್ವಜ ಹಿಡಿದು ಬೈಕ್ ರ್ಯಾಲಿ ಮಾಡುವ ಮುಖಾಂತರ ದೇಶಾಭಿಮಾನ ಹೆಚ್ಚಾಗಲಿದೆ ಎಂದರು. ತಾಲೂಕು ಆಡಳಿತದಿಂದ ನಡೆದ ತಿರಂಗ ಯಾತ್ರೆಯಲ್ಲಿ ತಾಲೂಕು ಪಂಚಾಯತ್ ಇಒ ಮಹಾದೇವ್ ಜಮ್ಮು, ಪೊಲೀಸ್ ಉಪನಿರೀಕ್ಷಕ ಶಿವಪ್ಪ ಮೇಟಿ, ಉಪ ತಹಸೀಲ್ದಾರ್ ಸುನಿಲ್ ಕುಮಾರ್ ಸಜ್ಜನ್ ಶೆಟ್ಟಿ, ಕಂದಾಯ ನಿರೀಕ್ಷಕ ಶರಣು ಪವಾಡ್ ಶೆಟ್ಟಿ, ಪಿಡಿಒ ರಮೇಶ್ ಮಿಲಿಂದ್ಕರ್, ಪ್ರಮುಖರಾದ ಲತಾ ಹರ್ಕುಡೆ, ಸಿದ್ದರಾಮ್ ಕಾಮಣ್ಣ, ರಾಜಪ್ಪ ನಂದೋಡೆ, ಮಹೇಶ್ ಪಾಟೀಲ್, ತ್ರಿಮುಖ್ ಜವಾಯಿ, ಸಿಆರ್ಪಿ ಮಾರುತಿ ಬೇಂದ್ರೆ, ಸಿದ್ದು ಪರ್ಶಟೆ, ವಿಜಯಕುಮಾರ್ ಮೇಕ್ರೆ, ಕಂದಾಯ ಇಲಾಖೆ, ಶಿಕ್ಷಣ ಇಲಾಖೆ ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಸಿಬ್ಬಂದಿಗಳು, ಸಾರ್ವಜನಿಕರು ಹಾಗೂ ಇತರರು ಇಂದಿನ ಮೆರವಣಿಗೆಯಲ್ಲಿ ಭಾಗವಹಿಸಿದರು.
बोलो भारत माता की, बोलो भारत माता की। ಮಹಾತ್ಮ ಗಾಂಧೀಜಿ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರಿಗೆ.
ಮನೆ ಮನೆಯಲ್ಲೂ, ಮನದಲ್ಲಿ, ಮನೆಯಲ್ಲಿ ಅನ್ನೋಕ್ಕಿಂತ ಮನದಲ್ಲಿ, ನಮ್ಮ ಮನದಲ್ಲಿ ಬರಬೇಕು. ಎಷ್ಟೋ ಸ್ವತಂತ್ರ ಸೇನಾನಿಗಳು ಇವತ್ತು ನಮ್ಮ ದೇಶಕ್ಕಾಗಿ ಸುಮಾರು 100-200 ವರ್ಷಗಳ ಸುದೀರ್ಘ ಹೋರಾಟ. ಬರೀ ನಮ್ದು ಸ್ವತಂತ್ರ ಇತಿಹಾಸವನ್ನು ತೆಗೆದು ನೋಡಿದಾಗ ಕೇವಲ ಇದು 1 ವರ್ಷ, 2 ವರ್ಷ, 3 ವರ್ಷ ಅಥವಾ 5 ವರ್ಷ, 10 ವರ್ಷ, 15 ವರ್ಷ, ಬರೀ 20 ವರ್ಷದಲ್ಲ, ಸುಮಾರು ವರ್ಷಾನುಗಟ್ಲೆ ಅದು ಒಂದ್ ಕಡೆ ರಾಜಪ್ರಭುತ್ವ ಇರೋದು ಅಥವಾ ಬ್ರಿಟಿಷ್ ಸರ್ಕಾರ ವಿರುದ್ಧ ಇರ್ಬೋದು. ಇಲ್ಲಿನ ಸಾರ್ವಜನಿಕರು ಏನು ಮಹಾತ್ಮ ಗಾಂಧಿ ಒಂದು ಗೋಡಿ ಅನೇಕ ಮಹಾಪುರುಷರು ಅವ್ರ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಇವತ್ತು ನಾವು ಸುಮಾರು 75 ವಸಂತಗಳನ್ನು ಪೂರೈಸಿದ್ದೇವೆ. ಈಗಾಗಲೇ ನಾವು ಹುಲ್ಸೂರಿನಲ್ಲಿಯೂ ಸಹ ಸಾಕಷ್ಟು ಚಕ್ಕಡಿ ಬಂಡಿ ಮತ್ತು ಪ್ರತಿ ಓಣಿ ಓಣಿಯಲ್ಲಿ ಸಹ ನಾವು ಹರ್ ಘರ್ ತಿರಂಗ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಈ ವರ್ಷನೂ ಸಹ ಅದೇ ಉತ್ಸಾಹದಿಂದ ನಾವು ಕಾರ್ಯ ಮಾಡೋಕ್ಕಾಗಿದ್ದು, ಆದರೆ ನನ್ನಿಂದೇನೆ ಸ್ವಲ್ಪ ನಿನ್ನೆ ಡಿಕ್ಲೇರ್ ಮಾಡೋಕೆ ಲೇಟ್ ಆಯ್ತು, ಸಾಯಂಕಾಲ ಡಿಕ್ಲೇರ್ ಮಾಡಿದ್ವು. ಆದರೂ ಸಹ ತಾವು ನಮ್ಮ ಕರೆಗೆ ಒಗ್ಗಟ್ಟು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಸಾರ್ವಜನಿಕರು ನೆರೆದಿದ್ರಿ. ಈ ತಿರಂಗ ಯಾತ್ರೆಯನ್ನು ಏನು ಶಾಜಾನಿ ರೋಡ್ ಬಸವೇಶ್ವರ ಸರ್ಕಲ್ ಇದೆ, ಅಲ್ಲಿವರೆಗೆ ಹಮ್ಮಿಕೊಂಡಿದ್ದೇವೆ. ಅದರ ಕಡೆಯಿಂದ ಸಾಕಷ್ಟು ಇನ್ನೂ ಏನು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕು, ಬಂದು ನಮ್ಮ ಜೊತೆ ಕೈ ಜೋಡಿಸ್ಬೇಕಾಗಿ ಅವರಲ್ಲಿ ನಾ ಕಳಕಳಿ ವಿನಂತಿಸಿಕೊಳ್ತೇನೆ. ಈಗ
ಎಲ್ಲರ ಬಲ್ಲಿ ಏನಂತಂದ್ರ ಈ ಒಂದು ಭಾರತ ಧ್ವಜದ ಏನಂತಂದ್ರೆ ಹೆಮ್ಮೆಯ ವಿಷಯ ಇದು. ಯಾಕಂದ್ರೆ ನಾವೆಲ್ಲ ಮನೆ ಮನೆಗೆ ಏನಂತಂದ್ರ ತಿರಂಗ ಅವತ್ತಿನ ದಿವಸ ಮನೆಗೆ ಗಾಡಿಗೆ ಏನಂತಂದ್ರ ನಾವು ಕಟ್ಬೋದು. ಬೆಳಗ್ಗೆ 7 ಗಂಟೆಯಿಂದ ಏನಂತರ ಸಾಯಂಕಾಲ 5 ಗಂಟೆವರೆಗೆ ಏನಂತಂದ್ರ ಅವತ್ತಿನ ದಿವಸ 15ನೇ ಆಗಸ್ಟ್ ಅವತ್ತಿನ ದಿವಸ ಏನಂತಂದ್ರ ಭಾರತ ಸರ್ಕಾರ ಮತ್ತೆ ನಮ್ಮ ರಾಜ್ಯ ಸರ್ಕಾರ ಏನಂತಂದ್ರೆ ಎಲ್ಲರಿಗೆ ಅನುಮತಿ ಕೊಟ್ಟಿದೆ. ಹಿಂದೆ ಬಹಳಷ್ಟು ಸಲ ಏನಂತಂದ್ರ ಸಾರ್ವಜನಿಕ ಸ್ಥಳಗಳಲ್ಲಿ ಹೋಗಿ ಹಾಗೂ ಸ್ಕೂಲ್ಗಳಲ್ಲಿ, ನಾಡ್ ತಹಸೀಲ್ದಾರ್ಗಳಲ್ಲಿ, ಶಾಲೆಗಳಲ್ಲಿ ಮತ್ತು ಕಾಲೇಜುಗಳಲ್ಲಿ ಏನಂತಂದ್ರೆ ಇರ್ತಾ ಇದ್ರು. ಆದ್ರೆ ಇವತ್ತಿನ ದಿವಸ ನಮ್ಮ ಒಂದು ಅನೇಕ ಸ್ವತಂತ್ರ ಹೋರಾಟಗಾರರೇನಂತಂದ್ರ ನಮ್ಮಿಂದ ಏನಂತರ ಅಗಲಿದಾರ. ಅವರ ಒಂದು ಅನೇಕ ಬಲಿದಾನದಿಂದ ಏನಂತಂದ್ರ ಈ ಒಂದು ತ್ಯಾಗ ಬಲಿದಾನದಿಂದ ಈ ಒಂದು ಸ್ವಾತಂತ್ರ್ಯ ನಮಗೆ ಸಿಕ್ಕಿದೆ. ಅದರ ಸಲುವಾಗಿ ನಾವು ಆಜಾದಿ ಕಾ ಅಮೃತ ಮಹೋತ್ಸವ ಅಂತ ಏನಂತಂದ್ರೆ ಹಿಂದೆ ಕಾರ್ಯಕ್ರಮ ಮಾಡಿದ್ವಿ. ಬರ್ತಾ ಬರ್ತಾ ವರ್ಷಗಳಿಗೆ ಏನಂತಂದ್ರ ಹರ್ ಹರ್ ತಿರಂಗ ಘರ್ ಘರ್ ತಿರಂಗ ಅಂತ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದರ ಸಲುವಾಗಿ ಬೈಕ್ ರ್ಯಾಲಿ ಗಾಂಧಿ ಚೌಕಿನಿಂದ ಬಸವೇಶ್ವರ ಚೌಕಿನವರೆಗೆ ಏನಂದ್ರೆ ಇದು ಕಾರ್ಯಕ್ರಮ ಇದೆ. ಅದರ ಸಲುವಾಗಿ ಮತ್ತೇನಂತಂದ್ರ ಹೆಚ್ಚಿನ ಮಟ್ಟದಲ್ಲಿ ತಾವೆಲ್ಲ ಈ ಒಂದು ಕಾರ್ಯಕ್ರಮ ಭಾಗಿಯಾಗಬೇಕಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜವಾಹರ್ಲಾಲ್ ನೆಹರು ಅವರಿಗೆ, ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ ವಂದೇ. ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ! ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ, ಜವಾಹರ್ಲಾಲ್ ನೆಹರು ಅವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
शहीद हुए हैं उनकी जरा याद करो।